ಅದು ಟೆನ್ಯೂರ್ನ ಏನು ಟ್ರಿಬ್ಯುನಲ್ಗೆ ಇನ್ನೂರು ಟಿ ಎಮ್ ಸಿ ಎಸ್ ನೀರು ವೇಸ್ಟ್ ಆಗ್ತಾ ಫೈನಲ್ ನೋಟಿಫಿಕೇಶನ್ ಸೆಂಟರ್ ಇಶ್ಯೂ ಮಾಡ್ತಾ ಇಲ್ಲ ಕೃಷ್ಣ ಭಾಗ್ಯ ಜಲ ಈಗ ಸರ್ಕಾರ ಏನೋ ಒತ್ತಡ ಆಗಿದೆ ನಮ್ಮ ಷೇರ್ನ ನಾವು ಉಪಯೋಗಿಸ್ಕೊಳ್ಳೋದಕ್ಕೆ ಅಂತ ಈಗ ಎಕ್ಸ್ಟೆಂಡ್ ಮಾಡಿರೋದು ಕೇಂದ್ರ ಸರ್ಕಾರ ನಾವು ಎಕ್ಸ್ಟೆಂಡ್ ಮಾಡಿರೋದ್ರ ಬಗ್ಗೆ ವಿರೋಧ ಇಲ್ಲ ನಮ್ಮದೇನು ವಿರೋಧ ಇಲ್ಲ ಆದರೆ ಕೇಂದ್ರ ಸರ್ಕಾರ ಗೆಜೆಟ್ ನೋಟಿಫಿಕೇಶನ್ ಮಾಡಿಲ್ಲ ಇವತ್ತಿನವ್ರಿಗೆ ಗೆಜೆಟ್ ನೋಟಿಫಿಕೇಷನ್ ಸುಮಾರು ಹತ್ತು ವರ್ಷಗಳಾಗಿದೆ ಅದು ಗೆಜೆಟು ಐ ಮೀನ್ ಕಮಿಷನ್ನು ತೀರ್ಪು ಕೊಟ್ಟು ಇವತ್ತಿನವ್ರಿಗೆ ಗೆಜೆಟ್ ನೋಟಿಫಿಕೇಷನ್ ಆಗಿಲ್ಲ ಮತ್ತು ಪ್ರಶ್ನೆ ಇರ್ತಕ್ಕಂಥದ್ದು ಇಂಟ್ರಸ್ಟೇಟು ಡಿಸ್ಪ್ಯೂಟು ಆಂಧ್ರ ತಮಿಳ್ ಆಂಧ್ರ ಮತ್ತು ತೆಲಂಗಾಣ ಅವ್ರಿಗಿರ್ತಕ್ಕಂಥದ್ದು ನಮಗೇನು ಅಷ್ಟೊಂದು ನಮಗೆ ಏನು ತೀರ್ಪು ಕೊಟ್ಟಿದ್ದಾರೆ ಟ್ರಿಬ್ಯುನಲ್ನಲ್ಲಿ ಆ ತೀರ್ಪಿಗೆ ಗೆಜೆಟ್ ನೋಟಿಫಿಕೇಶನ್ ಮಾಡಲಿಕ್ಕೆ ಯಾವುದೇ ಅಡೆತಡೆಗಳಿಲ್ಲ ಅದು ಮಾಡ್ತಾ ಇಲ್ಲ ನಾವು ಅನೇಕ ಸಾರಿ ಭೇಟಿ ಮಾಡಿ ಹೇಳಿದ್ದೀವಿ ನಮ್ಮ ಸೇರೇನು ಲಾಸ್ ಆಗಲ್ವಾ ಸರ್ ಯಾಕಂದ್ರೆ ನೀವು ಐಟ್ ಜಾಸ್ತಿ ಹಾಂ ನಮ್ಮ ಸೇರ್ ಜಾಸ್ತಿ ಆಗಲ್ಲ ಬಿಕಾಸ್ ಐಟ್ ಮಾಡಿ ಜಾಸ್ತಿ ಮಾಡಲಿಕ್ಕೂ ಒಪ್ಕೊಂಡಿದ್ದಾರೆ ಈಗ ಐನೂರ ಹತ್ತೊಂಬತ್ತರಿಂದ ಐನೂರ ಇಪ್ಪತ್ತ್ನಾಲ್ಕು ಪಾಯಿಂಟ್ ಎರಡು ಆರು ಎರಡು ಊರಿಗೆ ಹೆಚ್ಚಕ್ಕೆ ಒಪ್ಕೊಂಡಿದ್ದಾರೆ ಇಲ್ಲ ಇನ್ನೂ ಚರ್ಚೆ ಆಗಿಲ್ಲ ಕ್ಯಾಬಿನೆಟ್ನಲ್ಲಿ ಕುನಾ ರಿಪೋರ್ಟು ನಿನ್ನೆ ಸಬ್ಮಿಟ್ ಮಾಡಿದ್ದೀವಿ ಸಬ್ಮಿಟ್ ಮಾಡಿ ಅದರ ಎಲ್ಲರಿಗೂ ಕೂಡ ಜಿಸ್ಟನ್ನು ಕೊಟ್ಟಿದ್ದೀವಿ ಎಮ್ ಎಲ್ ಎಲ್ಲ ಮಿನಿಸ್ಟ್ರಿಗಳಿಗೆ ಅವರೆಲ್ಲ ಬಂದು ನೆಕ್ಸ್ಟ್ ಕ್ಯಾಬಿನೆಟ್ ನಲ್ಲಿ ಚರ್ಚೆ ಮಾಡಿ ಸುಪ್ರೀಂ ಕೋರ್ಟ್ ಕೋರ್ಟ್ ರಿಟೈರ್ಡ್ ಜಡ್ಜ್ ಗೌಡ್ರು ಹೇಳಿದ್ದಾರೆ ಟಿ ಫ್ರೋವ್ ಆಗಬೇಕು ಧರ್ಮಸ್ಥಳದ ವಿಚಾರದಲ್ಲಿ ಕಂಪ್ಲೇಂಟ್ ಲಾಂಚ್ ಮಾಡಿದ್ದಾರೆ ನಮ್ಮ ಮಗಳು ಇಲ್ಲೇ ಬಂದು ಬಿಸ್ತಾಗಿದ್ದಾರೆ ಅಂತ ಬಹಳಷ್ಟು ಜನ ಕೊಡ್ತಾ ಇದ್ದಾರೆ ಸರ್ ನಾವು ಯಾವುದೇ ಗೋಪಾಲ್ ಗೌಡ್ರು ಹೇಳೋದಕ್ಕೆ ಅಥವಾ ಹೇಳದೇ ಇರೋದಕ್ಕೆ ಪರನೂ ಇಲ್ಲ ವಿರೋಧನೂ ಇಲ್ಲ ಕಾನೂನು ಪ್ರಕಾರ ಮಾಡ್ತೀವಿ ಸರ್ಕಾರ ಕಾನೂನು ಪ್ರಕಾರ ಮಾಡಬೇಕು ಎಸ್ ಐ ಟಿ ಪ್ರ ಮಾಡಬೇಕು ಅಂತಂದರೆ ಎಸ್ ಐ ಟಿ ಮಾಡ್ತೀವಿ ಇಲ್ಲ ಇಲ್ಲ ಇನ್ನೂ ಇಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ವರದಿ ಆಧಾರದ ಮೇಲೆ ಈಗ ಅವನೇನು ಮಾಡಿದಾನೆ ಹತ್ತು ವರ್ಷ ಅಬ್ಸ್ಕಾಂಡ್ ಆಗಿಬಿಟ್ಟಿದ್ದ ಅವನು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಪೊಲೀಸ್ ಮುಂದೆ ಆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ನಲ್ಲಿ ಅವನು ಏನು ಹೇಳಬೇಕು ಎಲ್ಲ ಹೇಳಿದ್ದಾನೆ ನಾನೇ ಊತ ಹಾಕಿದ್ದೀನಿ ಅಂತ ಹೇಳಿದ್ದಾನೆ ಆ ಎಣೆಗಳನ್ನು ತೋರಿಸ್ತೀನಿ ಬೇಕಾದ್ರೆ ಊತ ಹಾಕಿರೋ ಜಾಗ ಕರ್ಕೊಂಡು ಹೋದರೆ ಮಾಡ್ತೀನಿ ಅಂತ ಪೊಲೀಸ್ನವರು ಹೇಳಿ ಏನು ಹೇಳ್ತಾರೆ ನೋಡೋಣ ನಾಳೆ ಇವತ್ತು ನಾಳೆ ಒಳಗಡೆ ಒತ್ತಡ ಇಲ್ಲ ಒತ್ತಡ ಹಾಕಿದ್ರೂ ನಾವು ಯಾರ ಮಾತು ಕೇಳಲ್ಲ

ಈಗ ಎಷ್ಟು ಕೋಟಿ ಎರಡು ಸಾವಿರದ ಐನೂರ ಆರ್ ಐವತ್ತೆಂಟು ಕೋಟಿ ಸುಮ್ ಸುಮ್ಮನೆ ಮಾಡ್ತೀವ ಬಿ ಜೆ ಪಿಯವರು ಅವರು ಹೇಳ್ತಾ ಇದಾರಲ್ಲ ಅವರು ಏನು ಮಾಡಿದ್ದಾರೆ ಬೆಂಗಳೂರು ಮೈಸೂರು ನಗರಕ್ಕೆ ಬಿಜೆಪಿಯವ್ರು ಏನು ಮಾಡಿದ್ದಾರೆ ಹೇಳ ನೀನು ಹೇಳಪ್ಪ ಏನೇನು ಮಾಡಿದ್ದಾರೆ ಹೇಳ ಮೈಸೂರಿನಲ್ಲೇ ವಾಸ ಇದೆಯಾ ಏನೇನು ಮಾಡಿದಾರೆ ಹೇಳಪ್ಪ ನೋಡ ನೀವು ಅಷ್ಟೊಂದು ಸಾವಿರಾರು ಕೋಟಿ ಕೊಟ್ಟಿದ್ದೀರಿ ಈಗ ಆದ್ರೆ ಎಲ್ಲೋ ಒಂದ್ ಕಡೆ ಅರ್ಬನ್ ವೋಟರ್ಸು ನಿಮ್ಮ ಪಾರ್ಟಿನ ಕೈ ಹಿಡಿತಾ ಕೈನೇ ಹಿಡಿತಾ ಇಲ್ವಲ್ಲ ಸರ್ ಯಾಕೆ ಯಾವುದೇ ಚುನಾವಣೆ ಅರ್ಬನ್ ವೋಟರ್ಸು ಕೈ ಹಿಡಿತಾ ಇಲ್ಲ ಅಂತ ಆ ಥರ ಸಾರಾಸಕ್ತ ಏನಿಲ್ಲ ನಮಗೆ ಎಲ್ಲ ಹಿಡ್ದೇನೆ ನಾವು ಅದಕ್ಕಾಗಿ ಈಗ ಮೈಸೂರು ನಗರದಲ್ಲಿ ಎರಡು ಗೆದ್ದಿದ್ದೀವಿ ಎನ್ ಆರು ಮತ್ತು ಚಾಮರಾಜ ಎರಡು ಗೆದ್ದಿದ್ದೀವಿ ಅದ್ರ ಮೈಸೂರು ನಗರದ ಜನ ಎಲ್ಲ ನಮ್ಮ ಕೈ ಬಿಟ್ಬಿಟ್ಟಿದ್ದಾರೆ ಅಲ್ಲೂ ಅರ್ಬನ್ ವೋಟರ್ಸಿ ಆಗಲಿ ಅಪ್ಪ ನಗರ ಪ್ರದೇಶದ ವೋಟರ್ಸು ಕೂಡ ನಮಗೆ ಅನೇಕ ಕಡೆಗಳಲ್ಲಿ ಕೈ ಈಗ ನಾವು ಇದರಲ್ಲಿ ಬೆಂಗಳೂರು ನಗರದಲ್ಲಿ ಎಷ್ಟು ಗೆದ್ದಿದ್ದೀವಿ ಹಾಂ ಬೈ ಎಲೆಕ್ಷನಲ್ಲಿ ಮೂರು ಗೆದ್ದಿದ್ದೀವಿ ಬೆಂಗಳೂರು ನಗರದಲ್ಲಿ ಎಷ್ಟು ಗೆದ್ದಿದ್ದೀವಿ ಇಪ್ಪತ್ತೆಂಟಕ್ಕೆ ಹದಿನಾರಿಗೆ ಇದ್ದಿದ್ದೀವಿ ಯಾರ ಶಕ್ತಿ ಪ್ರದರ್ಶನೂ ಅಲ್ಲ ಪಾರ್ಟಿ ಮಾಡಿರ್ತಕ್ಕಂಥ ಕೆಲಸಗಳನ್ನು ಜನರ ಮುಂದೆ ಇಡ್ತಕ್ಕಂಥ ಪ್ರಯತ್ನ ಇದು ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನ ಯಾಕಂತಂದ್ರೆ ಸುಳ್ಳು ಅಪಪ್ರಚಾರ ಮಾಡ್ತಾ ಜೆ ಬಿಜೆಪಿಯವರು ಏನು ಮಾಡ್ತಾ ಇಲ್ಲ ಸರ್ಕಾರ ಗ್ಯಾರಂಟಿ ಯೋಜನೆ ಗ್ಯಾರಂಟಿ ಯೋಜನೆಗಳನ್ನು ಈ ದುಡ್ಡಿಲ್ಲ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಹೇಳ್ತಾ ಇದ್ದಾರೆ ದುಡ್ಡಿಲ್ಲದೆ ಹೋಗಿದ್ರೆ ಎರಡು ಸಾವಿರದ ಆರುನೂರು ಕೋಟಿ ಮಾಡೋಕ್ಕಾಗತ್ತಾ ಹಾಂ ಬರೀ ಒಂದು ಸಿಟಿಗೆ ರೂರಲ್ಲ ಸೇರಿ ಒಟ್ಟು ಐದು ಸಾವಿರ ಕೋಟಿ ಅವ್ರಿಗೆ ಕೇಳ ಯಾರು ಹೇಳಿದ್ದಾರೆ ಅವ್ರಿಗೆ ಕೇಳಬೇಕು ನಮ್ಮ ಪಾರ್ಟಿಯವರ ಆಗಿರೋ ಕೂಡ ನನಗೇಳಿಲ್ವಲ್ಲ ಏನು ಕ್ರಾಂತಿ ಅಂತ ನೀನೆ ಕೇಳೋ ನೀನ್ ಕೇಳೋರಿಗೆ ಅದಕ್ಕೆ ಗೊತ್ತಾಯ್ತು ನನಗೆ ಬೆಳಿಗ್ಗೆ ನಲವತ್ತು ಅದು ಹುಷಿ ಬಾಂಬ ಏನು ಅಂತ ನೋಡಿ ಅಂತ ಪೊಲೀಸ್ ಆ ಥರ ಅದಕ್ಕೆ ಕಾನೂನು ತರ್ತಾ ಇದ್ದೀವಿ ಈ ಸುಳ್ಳು ಮಾಹಿತಿಗಳು ಕೊಡ್ತಾರಲ್ಲ

ಎತ್ತಿ ಎತ್ತಿ ಇತ್ತು ಅಂದ್ರೆ ಕೊಟೆ ಕಟ್ಟು ನಮ್ಮಲ್ಲಿ ಎತ್ತಿ ಕರು ಹಾಕಲ್ಲ ಅದು ಎತ್ತಿ ಕರು ಹಾಕ ಎತ್ತಿ ಇತ್ತು ಅಂತ ಎತ್ತಿ ಇತ್ತು ಕೊಟ್ಟ ಕಟ್ಟಿ ಕಟ್ಬಿಡೋದ ಮಾಡ್ತೀವಿ ಕಾನೂನು ರೀತಿ ಮಾಡ್ತೀವಿ ಅವ್ರ ಖರ್ಗೆ ಅವರು ಏನಾಗಿದ್ದರು ಏನಾಗಿದೆ ಎ ಸಿ ಸಿ ಪ್ರೆಸಿಡೆಂಟ್ ಆಗಿದ್ದಾರೆ ಇವರು ಇದಿನ್ ಹೇಳ್ತಾ ಇರೋರು ಯಾರು ಜೆ ಬಿಜೆಪಿ ಅಲ್ಲ ವಿಜೇಂದ್ರ ಬಿಟ್ಕೊಂಡು ಬಿಟ್ಕೊಟ್ಬಿಡ್ಲಿ ಅಧ್ಯಕ್ಷ ಕಾಶಿಗೆ ಅಧ್ಯಕ್ಷ ಗಿರಿನ ಈಗ ಪ್ರ ಪ್ರಧಾನಮಂತ್ರಿ ಇದಾರಲ್ಲಪ್ಪ ಅದನ್ನು ಸಿಡು ಕೊಡಲಿ ಕೊಡ್ಲಿ ನಮ್ಮಲ್ಲಿ ಎಲ್ಲರೂ ಆಗಿದ್ದಾರೆ ಎ ಕಾಂಗ್ರೆಸ್ ಮಾತ್ರ ಸಂವಿಧಾನ ಬದ್ಧವಾಗಿ ಸಾಮಾಜಿಕ ನ್ಯಾಯಕ್ಕೆ ಬದ್ಧವಾಗಿರ್ತಕ್ಕಂಥ